ಅರಣ್ಯ ಇಲಾಖೆಯಡಿ ದಾಂಡೇಲಿಯ ಕೋಗಿಲಬನದ ಸಂಶೋಧನಾ ಸಸ್ಯ ಕ್ಷೇತ್ರದಲ್ಲಿ ರಿಯಾಯಿತಿ ದರದಲ್ಲಿ ಉತ್ತಮ ಜಾತಿಯ ಕಸಿ ಸಸಿಗಳು ಲಭ್ಯ. ವಲಯ ಅರಣ್ಯಾಧಿಕಾರಿ ಫರಾನಾಝ ಮನಿಯಾರ್ ಮಾಹಿತಿ. ಕರ್ನಾಟಕ ಅರಣ್ಯ ಇಲಾಖೆ ಸಂಶೋಧನಾ ವೃತ್ತ ಧಾರವಾಡ ಇದರ ದಾಂಡೇಲಿಯ ಕೋಗಿಲಬನದ ಸಂಶೋಧನಾ ಸಸ್ಯ ಕ್ಷೇತ್ರದಲ್ಲಿ ವಿವಿಧ ಜಾತಿಯ ಉತ್ತಮ ಕಸಿ ಸಸಿಗಳು ಸಾರ್ವಜನಿಕರಿಗೆ, ರೈತರಿಗೆ ರಿಯಾಯಿತಿ ದರದಲ್ಲಿ ಲಭ್ಯವಿದ್ದು, ಇದರ ಪ್ರಯೋಜನವನ್ನು ಪಡೆದುಕೊಳ್ಳುವಂತೆ ದಾಂಡೇಲಿಯ ಸಂಶೋಧನಾ ವಲಯದ ವಲಯ ಅರಣ್ಯಾಧಿಕಾರಿ ಫರಾನಾಝ ಮನಿಯಾರ್ ಅವರು ಮನವಿಯನ್ನು ಮಾಡಿದ್ದಾರೆ. ಅವರು ಇಂದು ಮಂಗಳವಾರ ಮಧ್ಯಾಹ್ನ ಒಂದು ಗಂಟೆಗೆ ಕೋಗಿಲಬನದ ಸಂಶೋಧನಾ ಸಸ್ಯ ಕ್ಷೇತ್ರದ ಆವರಣದಲ್ಲಿ ಮಾಧ್ಯಮದ ಮೂಲಕ ಮನವಿಯನ್ನು ಮಾಡಿದ್ದಾರೆ. ಕೋಗಿಲಬನದ ಈ ನರ್ಸರಿಯಲ್ಲಿ ಉತ್ತಮ ಗುಣಮಟ್ಟದ ಆಲ್ಫೋನ್ಸಾ ಹಾಗೂ ಮಲ್ಲಿಕಾ ತಳಿಯ ಮಾವು, ರಾಮದುರ್ಗ ತಳಿಯ ನೆಲ್ಲಿ ಮತ್ತು ಗೋಡಂಬಿ ಜಾತಿಯ ಕೃಷಿ ಸಸಿಗಳು ಸರಕಾರ ನಿಗದಿಪಡಿಸಿದ ರಿಯಾಯಿತಿ ದರದಲ್ಲಿ ಲಭ್ಯವಿದೆ. ಗಿಡವೊಂದಕ್ಕೆ ನಲವತ್ತೈದು ರೂಪಾಯಿ ದರವನ್ನು ನಿಗದಿಪಡಿಸಲಾಗಿದ್ದು, ಇದಕ್ಕಾಗಿ ರೈತರು ತಮ್ಮ ಹೊಲದ ಉತ್ತಾರ ಹಾಗೂ ಪಾಸ್ಪೋರ್ಟ್ ಸೈಜ್ನ ಎರಡು ಭಾವಚಿತ್ರವನ್ನು ಒದಗಿಸಬೇಕಾಗುತ್ತದೆ. ಹೆಚ್ಚಿನ ಮಾಹಿತಿ ಹಾಗೂ ಗಿಡಗಳಿಗಾಗಿ ಸಂಶೋಧನಾ ವಲಯ ಟಿಂಬರ್ ಡಿಪೋ ದಾಂಡೇಲಿ ಅಥವಾ ಸಂಶೋಧನಾ ವಲಯದ ಕೋಗಿಲಬನ ನರ್ಸರಿಗೆ ಭೇಟಿ ಕೊಟ್ಟು ಇದರ ಸದುಪಯೋಗವನ್ನು ಪಡೆದುಕೊಳ್ಳುವಂತೆ ಫರಾನಾಝ ಮನಿಯಾರ್ ಅವರು ಕೋರಿದ್ದಾರೆ. ಈ ಸಂದರ್ಭದಲ್ಲಿ ಸಸ್ಯ ಕ್ಷೇತ್ರದ ಗುರುರಾಜ್ ಹಾಗೂ ಇನ್ನಿತರ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ದಾಂಡೇಲಿ ಸಂಶೋಧನಾ ವಲಯ ನರ್ಸರಿ ಕೋಗಿಲ್ಬ ನರ್ಸರಿಯಲ್ಲಿ ನಮ್ಮದು ಕಸಿ ಆಗಿರೋದು ಮಾವಿನ ಮತ್ತು ಗೋಡಂಬಿ ಸಸಿಗಳು ಲಭ್ಯವಿದೆ. ಸಾರ್ವಜನಿಕ ಮತ್ತು ರೈತರಿಗಾಗಿ ಮಾರಾಟ ಮಾಡೋಕ್ಕೆ ಸರ್ಕಾರದಿಂದ ಅವಕಾಶ ಕೊಟ್ಟಿರ್ತಾರೆ ಅಂತ.
ಈಗ ಮಾವಿನ ಸಸಿ ಅಂದರೆ ವೆರೈಟಿ ವೆರೈಟಿ ಮಾವಿನ ಸಸಿಗಳಿರ್ತದೆ.
ಮಾವಿನ ಸಸಿ
ಅಂದರೆ ಯಾವ ಯಾವ ತಳಿಯ ಮಾವಿನ ಸಸಿಗಳು ಇಲ್ಲಿ ಮಾರಾಟಕ್ಕೆ ಲಭ್ಯವಿದೆ?
ಇಲ್ಲಿ ಮಾ ಮಲ್ಲಿಕಾ ಮತ್ತು ಅಲ್ಫಾನ್ಸು ಸಸಿಗಳನ್ನ ಮಾರಾಟ ಮಾಡ್ತಾಯಿದ್ದೀವಿ, ಕಸಿ ಆಗಿರೋದು.
ಹ್ಞೂ ಹ್ಞೂ
ಮತ್ತು ಅದರಲ್ಲಿ ಇದು ತಳಿನ ರಾಮಾಪುರದಿಂದ ತಂದಿದ್ದೇವೆ ತಳಿ, ಮತ್ತು ಧಾರವಾಡದಿಂದ ತಂದಿದ್ದೀವಿ ತಳಿನ.
ಹ್ಞೂ
ಒಳ್ಳೆ ಕ್ವಾಲಿಟಿದಿದೆ, ಚೆನ್ನಾಗಿ ಬರ್ ಬರುತ್ತೆ, ಬೇಗನೆ ಫ್ರೂಟಿಂಗ್ ಆಗುತ್ತೆ.
ಒಂದು ಗಿಡಕ್ಕೆ ಯಾವ ದರವನ್ನು ನಿಗದಿಪಡಿಸಿದ್ರಿ ಮಾವಿನದ್ರಲ್ಲಿ ದರ?
ದರನ ನಲ್ವತ್ತೈದು ರೂಪಾಯಿ ಅಂತ ದರದಲ್ಲಿ ಸೇಲ್ ಆಗ್ತಾಯಿದೆ.
ಹ್ಞೂ ಹ್ಞೂ ಮಿನಿಮಮ್ ಎಷ್ಟು ಗಿಡವನ್ನು ಒಂದು ವ್ಯಕ್ತಿಗೆ ಕೊಡಲಿಕ್ಕೆ ಆಗುತ್ತೆ?
ಎಷ್ಟು ಬೇಕಾದ್ರು ಒಂದು ಆರ್ ಟಿ ಸಿ ಮತ್ತು
ಹ್ಞೂ
ಫೋಟೋ, ಎರಡು ಫೋಟೋನ ಕೊಟ್ಟರೆ ಇದಾಗ್ಬಿಡುತ್ತೆ.
ಹ್ಞೂ ಈಗ ದಾಂಡ್ ಹಳ್ಳಿಯ ಗ್ರಾಮೀಣ ಭಾಗದ ಜನರಿಗೆ ಆರ್ ಟಿ ಸಿ ಸಿಗ್ತದೆ, ನಡಲಿ ಅವರು ತಗೊಂಡು ಹೋಗ್ತಾರೆ. ಇಪ್ಪತ್ತೈದು ತೊಗೊಂಡು ಹೋಗ್ಬೋದು, ಐವತ್ತು ತೊಗೊಂಡು ಹೋಗ್ಬೋದು, ನೂರು ತೊಗೊಂಡು ಹೋಗ್ಬೋದು. ಈಗ ದಾಂಡೇಲಿ ಅಂತ ನಗರ ಪ್ರದೇಶದ ಜನರಿಗೆ ಒಂದೆರಡು ಮಾವಿನ ಗಿಡ ನೆಡಬೇಕೆನ್ನುವ ಆಸೆ ಇರುತ್ತೆ, ಮನೆಯ ಸ್ವಲ್ಪ ಮನೆಯ ಅಂಗಳದಲ್ಲಿ, ಆವರಣದಲ್ಲಿ ಎಲ್ಲಿಯಾದರೂ. ಅಂಥವ್ರು ಒಂದೆರಡು ಗಿಡಗಳನ್ನು ಕೊಡಬೇಕು ಅಂತಾದರೆ ಅವ್ರ ಹತ್ರ ಆರ್ ಟಿ ಸಿ ಇಲ್ಲದೇ ಇದ್ದಂಥ ಸಂದರ್ಭದಲ್ಲಿ ಅವರು ಹೇಗೆ ನಿಮ್ಮಿಂದ ಮಾವಿ ಈ ಗಿಡಗಳನ್ನು ಪಡೀಲಿಕ್ಕೆ ಅವಕಾಶ ಇದೆ?
ಅವರು ಒಂದು ಮನೆಗೆ ತೊಗೊಂಡು ಹೋಗ್ತಾ ಬೆಳೆಸ್ತಾರೆ ಅಂದರೆ ಅವ್ರಿಗೆ ಅವಕಾಶ ಇದೆ, ಅವರು ತೊಗೊಂಡೋಗಿ ಇದು ಮಾಡ್ಬೋದು.
ಹ್ಞೂ
ಆದರೆ ಅಂದರೆ ಅವರು ಬೆಳೆಸ್ಬೇಕಂತ ಉದ್ದೇಶ ಇರಬೇಕು, ಅದನ್ನು ಸರಿಯಾಗಿ ನಡ್ಕೊ ನೋಡ್ಕೋಬೇಕಂತ.
ಹಾಂ ಒಂದು ಗಿಡಕ್ಕೆ ಮಾವಿಂದು ಯಾವುದೇ ಗಿಡಕ್ಕೆ ಕಸಿ ಇರುವ ಗಿಡಕ್ಕೆ ನಲವತ್ತೈದು ರೂಪಾಯಿ ದರವನ್ನು ನಿಗದಿಪಡಿಸಿದ್ರಿ.
ಗೋಡಂಬಿ ಹಾಗೂ ನೆಲ್ಲಿಕಾಯಿ ಸಸಿಗಳೂ ಇದೆ. ಅವರಿಗೆ ನೆಲ್ಲಿಗೆ ರಾಮದುರ್ಗದ್ದು ಕಸಿ ಮಾಡೋ ಸಸಿನ ಲಭ್ಯವಿದೆ. ಚೆನ್ನಾಗಿ ಒಳ್ಳೆ ಕ್ವಾಲಿಟಿ ಇದೆ. ದಪ್ಪ ದೊಡ್ಡ ದೊಡ್ಡದಾಗಿ ನೆಲ್ಲಿ ನಾವು ಸಿಗ್ಬೋದು ಅವರಿಗೆ ಅಂತ ಹೇಳ್ತೀನಿ.
ಗೋಡಂಬಿ ಗಿಡಕ್ಕೆ, ಗೋಡಂಬಿನೂ ಕೂಡ ಕಸಿ ಗಿಡವೇ?
ಕಸಿ ಗಿಡನೇ ಇದೆ ಗೋಡಂಬಿ.
ಎಷ್ಟು ಅದರದ್ದು ರೇಟು?
ಸೇಮ್ ದರ ಇದೆ, ಸೇಮ್ ರಿಯಾಯಿತಿ ದರ ನಲ್ವತ್ತು ಅಷ್ಟೇ, ಎರಡು ಸೇಮ್.
ನೆಲ್ಲಿದ್ದೂ ಅಷ್ಟೇ. ಇನ್ನೊಂದು ಕುತೂಹಲಕ್ಕಾಗಿ ಪ್ರಶ್ನೆ, ಈ ಮಾವಿನ ಗಿಡ ನೆಟ್ಟು ನನ್ನನ್ನು ಸೇರಿದಂತೆ ಎಷ್ಟು ವರ್ಷದಲ್ಲಿ ಮಾವಿನ ಹಣ್ಣು ನಮಗೆ ಫಲ ಸಿಗುತ್ತೆ?
ಒಂದು ಎರಡು ವರ್ಷ, ಎರಡು ವರ್ಷದಲ್ಲಿ ಸಿಗುತ್ತೆ.
ಎರಡು ಎರಡು ವರ್ಷ. ಗೋಡಂಬಿ ಆದರೆ?
ಗೋಡಂಬಿ ಅದು ಅಷ್ಟೇ ಸೇಮ್.
ಮತ್ತು ಇದು ನೆಲ್
ನೆಲ್ಲಿನೂ ನೆಲ್ಲಿನೂ ಬೇಗನೆ ಸಿಗುತ್ತೆ ನಿಮಗೆ. ನೀವು ಮತ್ತೆ ಪುನಃ ಬರ್ತೀರಾ ನಮ್ಮ ಕಡೆ ಕೇಳೋಕ್ಕೆ ಅಂತ.
ಇಷ್ಟು ಹೊತ್ತು ನಮ್ಮ ಜೊತೆ ಮಾಹಿತಿಯನ್ನು ಹಂಚಿಕೊಂಡಿದ್ದಕ್ಕೆ ನಿಮಗೆ ಧನ್ಯವಾದಗಳು. ವಿಶೇಷವಾಗಿ ಈ ಭಾಗದ ದಾಂಡೇಲಿ, ದಾಂಡೇಲಿಯ ಸುತ್ತಮುತ್ತಲ ಭಾಗದ ರೈತರು ಇದನ್ನು ವಾಣಿಜ್ಯ ಒಂದು ಕೃಷಿಯನ್ನಾಗಿ ಬಳಕೆ ಮಾಡಲಿಕ್ಕೆ, ಉಪಯೋಗಿಸಲಿಕ್ಕೆ ಇದು ಭಾಳ ಉತ್ತಮವಾದಂಥ ಅವಕಾಶ. ಇದನ್ನು ಇದರ ಸದುಪಯೋಗವನ್ನು ಪಡ್ಕೊಳ್ಬೋದು. ಇದರ ಜೊತೆ ಜೊತೆಗೆ ನಗರ ಪ್ರದೇಶದಲ್ಲಿ ಜ ಇರುವಂತಹ ಜನರು ಕೂಡ ತಮ್ಮ ಮನೆಯ ಆವರಣದಲ್ಲಿ ಎಲ್ಲಿಯಾದರೂ ಸ್ವಲ್ಪ ಮಟ್ಟಿಗೆ ಜಾಗ ಇದ್ದರೆ ಈ ಗಿಡಗಳನ್ನು ನೆಡುವಂಥ ನೆಡಲಿಕ್ಕೆ ಅವಕಾಶ ಇದೆ. ಭಾಳ ಕಡಿಮೆ ದರದಲ್ಲಿ ಉತ್ತಮ ಗುಣಮಟ್ಟದ ಗಿಡಗಳು ಇಲ್ಲಿ ಲಭ್ಯವಿದೆ. ಇದನ್ನು ಸಾರ್ವಜನಿಕರು, ರೈತರು ಇದರ ಪ್ರಯೋಜನವನ್ನು ಪಡೆದುಕೊಳ್ಳಿಕ್ಕೆ ಒಂದು ಮಹತ್ವದ ಅವಕಾಶವನ್ನು ಅರಣ್ಯ ಇಲಾಖೆ ಈ ಮೂಲಕ ಮಾಡಿಕೊಟ್ಟಿದೆ. ಧನ್ಯವಾದಗಳು ಮೇಡಮ್, ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ದು.
Thank you.